ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಈರುಳ್ಳಿ ಸಿಪ್ಪೆಯಿಂದ ಗಿಡಗಳಿಗೆ ಯಾವ ರೀತಿ ಲಿಕ್ವಿಡ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ, ಇವಾಗ ನೋಡೋಣ. ನೋಡಿ, ಈರುಳ್ಳಿ ಸಿಪ್ಪೆ ಎಲ್ಲನೂ ನಾನು ಕಲೆಕ್ಟ್ ಮಾಡಿ ಒಂದು ಬೇಸನಲ್ಲಿ ಹಾಕಿ ಇಟ್ಕೊಂಡಿದ್ದೆ ನಾನು. ಅದನ್ನು ಇವಾಗ ಒಂದು ಬಕೆಟಲ್ಲಿ ನೀರು ತುಂಬಿಸ್ಬಿಟ್ಟು ಆ ಬಕೆಟಲ್ಲಿ ನೆನೆ ಹಾಕಿ ಇಡಬೇಕು. ನಾನು ಅದು ನೆನೆ ಹಾಕಿ ಇಟ್ಟು ಒಂದು ದಿವ್ಸಕ್ಕೇ ಸೈಕ್ಲೋನ್ ಮಳೆ ಥರ ಸ್ಟಾರ್ಟ್ ಆಗೋಯಿತು. ಹಂಗಾಗಿ ಗಿಡಗಳಿಗೆ ಕೊಡೋಕ್ಕೆ ಆಗಿರಲಿಲ್ಲ. ಅದು ಹಂಗೆ ಇತ್ತು. ಒಂದು ವಾರ ಆಯ್ತೇನೋ ಅದು ನೆನೆ ಹಾಕ್ಬಿಟ್ಟು. ಒಂದು ವಾರದಷ್ಟೊತ್ತಿಗೆ ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಇವಾಗ ಫಸ್ಟ್ ಯಾವ ಕಲರ್ ಇತ್ತು, ಇವಾಗ ನೋಡಿ ಯಾವ ಕಲರ್ ಆಗಿದೆ. ಈ ಥರ ಬರಬೇಕು ಗಿಡಗಳಿಗೆ ಫರ್ಟಿಲೈಸರ್ ಕೊಡಬೇಕು ಅಂದರೆ. ನೋಡಿ, ನಾವು ಅಲ್ಲಿ ಟೆರೆಸ್ ಮೇಲೆ ಅದು ಲಿಕ್ವಿಡ್ ತಯಾರು ಮಾಡ್ತಾಯಿದ್ವಿ. ಆವಾಗ ಕೋತಿಗಳು ಬಂದು ನೋಡಿ ಹೆಂಗೆ ಓಡಾಡ್ತಾ ಇದ್ದಾವೆ. ಜಾನಿಗೆ ಹೋಗೋ ಕೋತಿ ಹಿಡಿಯೋ ಅಂತಂದರೆ ನೋಡಿ ಅಲ್ಲಿ ಹೆಂಗೆ ಓಡಾಡ್ತಿದ್ದಾನೆ. ಬರೀ ಎಕ್ಸ್ಪ್ರೆಷನ್ ಕೊಡೋದೇ ಆಯಿತು ಇವಂದು, ಬೊಗಳಲ್ಲ ಏನಿಲ್ಲ. ಜನರಿಗಾದರೆ ಅಲ್ಲಿ ಗೇಟ್ ಹತ್ರ ಬರೋದೇ ತಡ ಬೊಗಳ್ತಾನೆ, ಕೋತಿಗೆ ಮಾತ್ರ ಬೊಗಳೋದೇ ಇಲ್ಲ. ಬರೀ ಅಲ್ಲಿ ಇಲ್ಲಿ ಓಡಾಡೋದೇ ಕೆಲಸ ಒಂದು ಅಷ್ಟೇನೆಯ. ನೋಡಿ, ಇದನ್ನೆಲ್ಲನೂ ನಾನು ಇನ್ನೊಂದು ಡ್ರಮ್ಮಿಗೆ ಸುರ್ಕೊತಾ ಇದ್ದೀನಿ. ಇನ್ನೊಂದು ಡ್ರಮ್ಮಿಗೆ ಸುರ್ಕೊಂಡು ನೋಡಿ, ಇದನ್ನು ನಾನು ಇದಕ್ಕೆ ಅಂತಲೇ ಇಟ್ಟಿರ್ತೀನಿ. ಒಂದು ಡ್ರಮ್ಮು garden ವೇಸ್ಟ್ ತುಂಬೋಕ್ಕೆ ಅಂತ ಮಡಿಕೊಂಡಿದ್ದೀನಿ. ಇನ್ನೊಂದು ಡ್ರಮ್ಮನ್ನ ಈ ಥರ ನೀರೆಲ್ಲನೂ ಹಾಕೊಳಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಆ ಬಕೆಟಲ್ಲಿ ನೀವು ನೋಡ್ತಾ ಇರ್ಬೋದು ಬಕೆಟಲ್ಲಿ ಹೆಂಗಾಗಿದೆ ಅಂತವು, ಯಾವ ಥರ ಕಲರ್ ಬಂದಿದೆ ಅಂತ. ಈ ಥರ ಹಾಕಿದ್ರೆ ಗಿಡಗಳಿಗಂತೂ ಒಳ್ಳೆ ಫರ್ಟಿಲೈಸರು, ಮತ್ತು ಹೂವು ಎಲ್ಲ ಚೆನ್ನಾಗಿ ಬಿಡುತ್ತೆ, ತರಕಾರಿನೂ ಚೆನ್ನಾಗಿ ಬಿಡ್ತೈತೆ. ಎಲ್ಲ ಗಿಡಗಳಿಗೂ ಹಾಕೋಬೋದು. ಈರುಳ್ಳಿ ಸಿಪ್ಪೆಯಿಂದ ಲಿಕ್ವಿಡ್ ಮಾಡ್ಕೊಡೋದು ಅಂದರೆ ಒಳ್ಳೆ ಗೊಬ್ಬರ ಇದು. ನಾವು ನೆನೆ ಹಾಕಿರ್ತೀವಲ್ಲ ಆ ಬಕೆಟಲ್ಲಿ, ನೆನೆ ಹಾಕಿದ್ದಾಗ ಅದ್ರ ಮೇಲೆ ಎಲ್ಲ ಚೆನ್ನಾಗೆ ಕೊಳೆತು ಅದ್ರ ರಸ ಎಲ್ಲ ಬಿಟ್ಕೊಂಡು ವೈಟ್ ವೈಟ್ಗಾಗಿರುತ್ತೆ ನೋಡಿ, ಆ ಥರ ಬರಬೇಕು. ಅವಾಗೇ ನಮಗೆ ಒಳ್ಳೆ ಫರ್ಟಿಲೈಸರ್ ಆಗಿದೆ ಅಂತ ನಮಗೆ ಅರ್ಥ. ಅದು ಆ ಥರ ಬಂದ್ರೇ ತುಂಬ ಒಳ್ಳೆ ಗೊಬ್ಬರ ಫರ್ಟಿಲೈಸರು ರೆಡಿಯಾಗಿರ್ತೈತೆ. ನೀವು ಈ ಥರ ಟ್ರೈ ಮಾಡಿ. ತುಂಬ ಒಳ್ಳೆ ಗೊಬ್ಬರ ಅಂದರೆ ಇದು, ಒಳ್ಳೆ ಫರ್ಟಿಲೈಸರು ಇದು. ಗುಲಾಬಿ ಗಿಡಕ್ಕಂತೂ 100% ಇದು ಕೆಲಸ ಮಾಡುತ್ತೆ. ಗುಲಾಬಿ ಗಿಡಕ್ಕೆ ಅಂತಲ್ಲ, ಎಲ್ಲ ಗಿಡಕ್ಕೂ ಒಳ್ಳೆ ಗೊಬ್ಬರ ರೆಡಿಯಾಗುತ್ತೆ ಇದು. ನಾವು ನೋಡಿ, ಇವಾಗ ನಾನು ಅದೆಲ್ಲನೂ ಕಲಿಸ್ಬಿಟ್ಟು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಗಿಡಗಳಿಗೆ ಹಾಕಿ ಎಲ್ಲ ಗಿಡಕ್ಕೂ ಹಾಕ್ಬೋದು. ಏನಪ್ಪ ಇವರು ಫಸ್ಟು ಎಲ್ಲ ಇದರಲ್ಲೂ ಶಾವಂತಿಗೆದೇ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ನಾನು ಸ್ಟಾರ್ಟಿಂಗಿಂದನೇ ಈ ಲೈನಿಂದನೇ ಶುರು ಮಾಡೋದು. ಯಾವುದೇ ಒಂದು ನೀರು ಹಾಕೋದ್ರಿಂದನೂ ಅಷ್ಟೇ, ಗೊಬ್ಬರ ಹಾಕೋದ್ರಿಂದನೂ ಅಷ್ಟೇ, ನಾನು ಫಸ್ಟು ಈ ಲೈನಿಂದ ಶುರು ಮಾಡ್ಕೊಂಡು ಆಮೇಲೆ ಎಲ್ಲದಕ್ಕೂ ಕೊಟ್ಕೊಂಬರ್ತೀನಿ. ನಾವು ಈರುಳ್ಳಿನ ಸಿಪ್ಪೆನ ನೆನೆಸಿಟ್ಟಿರ್ತೀವಲ್ಲ, ಅದನ್ನು ನಾವು ನೀರಲ್ಲಿ ಕಲಸ್ಬಿಟ್ಟು ತೆಗಿತೀವಿ ನೋಡಿ, ಹಿಂಡ್ಬಿಟ್ಟು ತೆಗೆದಾದ್ಮೇಲೆ ಅದನ್ನು ವೇಸ್ಟ್ ಮಾಡಬೇಡಿ. ಅದು ರೋಸ್ ಗಿಡಕ್ಕೆ ಹಾಕೊಳ್ಳಿ, ಒಳ್ಳೆ ಗೊಬ್ಬರ ಅಂದರೆ 100% ರಿಸಲ್ಟ್ ಬರುತ್ತೆ. ನನಗಂತೂ ಒಳ್ಳೆ ರಿಸಲ್ಟ್ ಸಿಗ್ತೈತೆ. ನೀವೇ ನೋಡ್ತಿರ್ಬೇಕು ನನ್ನ ಗಾರ್ಡನಲ್ಲಿ ಎಷ್ಟೊಂದು ಗುಲಾಬಿ ಹೂವು, ಪ್ರತಿಯೊಂದು ಹೂವು ಎಷ್ಟು ಚೆನ್ನ ಚೆನ್ನಾಗಿ ಹೂವು ಬಿಡ್ತೈತೆ ಅಂತ ನೀವು ನೋಡ್ತಿರ್ಬೋದು. ನಾನು ಎಲ್ಲದಕ್ಕೂ ಇದೇ ಥರನೇ ರೆಡಿ ಮಾಡ್ಕೊಳೋದು. ಒಂದು ಯಾವುದೇ ಒಂದು ಲಿಕ್ವಿಡೇ ಆದ್ರೂ ನಾನೇ ರೆಡಿ ಮಾಡ್ಕೊಳೋದು. ಕೆಮಿಕಲ್ ಅಂತೂ ನಾನು ಯಾವುದೂ ತಂದಾಕೋದಿಲ್ಲ. ನಮ್ಮ ಮನೆಯಲ್ಲಿ ಸಿಗೋ ಅಂಥದ್ರಲ್ಲೇ ನಾವು ಉಪಯೋಗಿಸ್ಕೊಂಡು ನಾವು ಈ ಥರ ಗೊಬ್ಬರ ರೆಡಿ ಮಾಡ್ಕೋಬೇಕು. ನೀವು ಈ ಥರ ಟ್ರೈ ಮಾಡಿ. ಒಬ್ಬರು ಕಮೆಂಟ್ ಮಾಡಿದರು ನನಗೆ, ನಿಮ್ಮ ಗಾರ್ಡನಲ್ಲಿ ಏನೋ ಸೀಕ್ರೆಟ್ ಇದೆ ಅಂತ ಕಮೆಂಟ್ ಮಾಡಿದರು. ಯಾವ ಸೀಕ್ರೆಟು ಇಲ್ಲ ನೋಡಿ, ಇದೇ ನನ್ನ ಸೀಕ್ರೆಟು, ನಿಮಗೆ ತೋರಿಸ್ತಿರೋದೇ ನನ್ನ ಸೀಕ್ರೆಟು. ನಾನು ಇದೇ ಥರನೇ ಇವು ಉಪಯೋಗಿಸ್ಕೊಂಡು ಹೆಚ್ಚು ಹೆಚ್ಚು ಹೂವು ಎಲ್ಲ ಪಡ್ಕೋತಿದ್ದೀನಿ ನಾನು. ನೀವು ಇದೇ ಥರ ಮಾಡಿ ನೋಡಿ. ಈ ಗುಲಾಬಿ ಗಿಡದಲ್ಲಿ ಒಂದು ದಾಸವಾಳ ಕಟ್ಟಿಂಗ್ ನೆಟ್ಟಿದೆ, ಅದು ಎಷ್ಟು ಚೆನ್ನಾಗಿ ಚಿಗುತೈತೆ. ಅದನ್ನು ರೀಪಾಟ್ ಮಾಡ್ಕೊಬೇಕು. ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈರುಳ್ಳಿ ಸಿಪ್ಪೆ ಅಂತೂ ಪವರ್ಫುಲ್ಲು. ಗೊಬ್ಬರ ಆದರೂ ಅಷ್ಟೇ, ಮತ್ತು ಲಿಕ್ವಿಡ್ ಆದರೂ ಅಷ್ಟೇ. ನೋಡಿ, ನಾನು ಇದು ಗುಲಾಬಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಕಿತ್ತಲ್ಲ ಅದು ಸಿಪ್ಪೆ, ಅದನ್ನು ಹಾಕ್ತಾಯಿದ್ದೀನಿ. ಅದರೊಳಗೆ ಒಂದು ಕನಕಾಂಬರ ಸಸಿನೂ ಉಟ್ಕೊಂಡೈತೆ. ಈ ಈರುಳ್ಳಿ ಸಿಪ್ಪೆನ ವೇಸ್ಟ್ ಮಾಡೋ ಬದಲು ಈ ಥರ ಹಾಕ್ಕೊಂಡ್ರೆ ಗೊಬ್ಬರನೂ ರೆಡಿ ಆಗುತ್ತೆ, ನಮಗೆ ಒಳ್ಳೆ ಹೂವನೂ ಸಿಗುತ್ತೆ. ಒಬ್ಬರು ಕಮೆಂಟ್ ಮಾಡಿದರು, ನೀವು ಈ ಥರ ಡೈರೆಕ್ಟಾಗಿ ಹಾಕ್ತಿದ್ದೀರಲ್ಲ, ಹುಳ ಆಗಲ್ವಾ, ಫಂಗಸ್ ಆಗಲ್ವಾ ಗಿಡಕ್ಕೆ ಅಂತ ಕಮೆಂಟ್ ಮಾಡಿದರು. ಯಾವುದೇ ರೀತಿ ತೊಂದರೆ ಆಗಲ್ಲ, ನೀವು ಧೈರ್ಯವಾಗಿ ಹಾಕೋಬೋದು. ಯಾಕೆಂದರೆ ನಾನು ಇದೇ ಥರ ಹಾಕಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದನೇ ನಾನು ನಿಮಗೆ ಹೇಳ್ತಿರೋದು. ಫಸ್ಟು ನಾನು ಟ್ರೈ ಮಾಡಿನೇ ಆಮೇಲೆ ನಾನು ವೀಡಿಯೋ ಮಾಡೋದು, ಸುಮ್ಮ ಸುಮ್ಮನೆ ವೀಡಿಯೋ ಮಾಡೆಲ್ಲ ಹಾಕೋದಿಲ್ಲ ನಾನು. ನೀವು ಈ ಥರ ಎಲ್ಲ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ, ನೀವು ಈ ಥರ ಟ್ರೈ ಮಾಡಿದಾಗ ನಿಮಗೇ ಅನುಭವ ಆಗುತ್ತೆ. ಓ ಹೌದಲ್ವ, ನಾವು ಈ ಥರ ಹಾಕಿದ್ದಕ್ಕೆ ನಮ್ಗೆ ಇಷ್ಟೊಂದು ಹೂವೆಲ್ಲ ಸಿಗುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ನೀವು ಈರುಳ್ಳಿ ಸಿಪ್ಪೆನ ನೆನೆಸ್ಬಿಟ್ಟು ಈ ಥರನಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಂಗೇನೆ ಈರುಳ್ಳಿ ಸಿಪ್ಪೆ ತೆಗೆದುಬಿಟ್ಟು ಹಂಗೇನೆ ನೀವು ಗಿಡಗಳಿಗೂ ಹಾಕೊಬೋದು. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ನೆನೆ ಹಾಕಿ ಇಟ್ಟಿದ್ನಲ್ಲ, ಅದು ನೀರಿಂದ ಎಲ್ಲ ತೆಗ್ದಿದ್ನಲ್ಲ, ತೆಗೆದು ಹಿಂಡಿಟ್ಟಿದ್ನಲ್ಲ, ಅದನ್ನು ನಾನು 3 ಪಾಟಲ್ಲಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಸಿಪ್ಪೆ ಗಿಡಗಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆ ಗೊಬ್ಬರ ಇದು. ಸುಮ್ಮನೆ ಬಿಸಾಕೋ ಬದಲು ನಾವು ಈರುಳ್ಳಿ ಸಿಪ್ಪೆನ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತೈತೆ. ನಾನು ಮಾರ್ಕೆಟಿಗೆ ಹೋದಾಗನೂ ಅಷ್ಟೇ, ಅಲ್ಲಿ ಈರುಳ್ಳಿ ತಗೋತೀವಲ್ಲ, ಅವರು ಸಿಪ್ಪೆನೇ ಎಕ್ಸ್ಟ್ರಾ ಇಟ್ಟಿರ್ತಾರೆ. ಆ ಸಿಪ್ಪೆನ ಕೇಳಿ ನಾನು ಇಸ್ಕೊಬತ್ತೀನಿ. ಗಿಡಗಳಿಗೆ ಅಂತಲೇ ಸಿಪ್ಪೆ ಎಲ್ಲ ಇಸ್ಕೊಂಡು ತಗೊಬಂದು ಈ ಥರ ಮಾಡ್ಕೋತೀನಿ ನಾನು. ನೀವು ಇದೇ ಥರ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಈರುಳ್ಳಿ ತರಕ್ಕೆ ಹೋದೇ ಹೋಗ್ತೀರಾ ಅಲ್ವಾ, ಆವಾಗ ಪರಿಚಯ ಇದ್ದೇ ಇರ್ತಾರೆ ಈರುಳ್ಳಿ ತಗೊಳೋವಾಗ. ಅವ್ರ ಹತ್ರ ಕೇಳಿದ್ರೆ ಸಿಪ್ಪೆ ಇರುತ್ತಲ್ಲ ಎಕ್ಸ್ಟ್ರಾ, ಆ ಸಿಪ್ಪೆ ಕೊಡಿ ಅಂದರೆ ಕೊಟ್ಟೇ ಕೊಡ್ತಾರೆ. ಈಗ ನಾವು ಒಂದು ತರಕಾರಿ ತರಕ್ಕೆ ಹೋದ್ರೂ ಅಷ್ಟೇ, ಈರುಳ್ಳಿ ತರಕ್ಕೆ ಹೋದ್ರೂ ಅಷ್ಟೇ, ವೇಸ್ಟು ಅಂತ ಅವರು ಎತ್ತಿಟ್ಟಿರ್ತಾರಲ್ಲ, ಅದನ್ನು ಕೇಳಿದ್ರೆ ಅವರು ಕೊಡ್ತಾರೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.